ನಿಮ್ಮ YouTube cable ಹರಿತಾನ್ರಿ, ನೀವು ಗಚ್ಚ ಹಿಡ್ಕೊರಿ ನಿಮ್ಮ ಕೇಬಲ್ಗಳು. ಅದಕ್ಕ ಅದು ಆ ಕಾಕನ ತಪ್ಪ.
ಹಾ.
ಹಂಗ ಬಿಟ್ಟೇನ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟೇನ, ಆ ಸಂತಿ
ಗುಳ್ಳ ಸಂತಿಯ ಸೋದರ ಮಾವನ ಸಂಗ ಭೇಟೇನ, ಸಂತಿಯ ಸೋದರ ಮಾವನ ಸಂಗ ಭೇಟೇನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ಳ
ಇವ ಕಾಕ ಯಾಕೋ ದನಿಗೆ ಈಗ ಹಿಡಸ್ಯಾನ,
ಒಳಗೆ ಬ್ಯಾರೆ
1 ರೂಪಾಯಿ ತಂದ ಟೇಜಿನ ಮ್ಯಾಲ ನಿತ್ತಾನ, ರೂಪಾಯಿ ದುಡ್ಡ ತಗೊಂಡ ಟೇಜಿನ ಮ್ಯಾಲ ನಿತ್ತ, ಒಳಗ ಸರಾಯಿ ಬಾಟ್ಲಿ ಇವನ ಒಳಗ ಹೊಕ್ಕಾನ, ಸರಾಯಿ ಪಕ್ಕ ಹೊಟ್ಯಾಗ ಈಗ ಹೊಕ್ಕ.
ನೀ ಅವನ ಮ್ಯಾಗಿಂದ
ನೋಡ್ರಿ ಹೆಂಗಾಗ್ಯದ ರೀ.
ಅವ ಮಾಡಿಲ್ಲ.
ಅವ ಕಾಕನ ತಪ್ಪ ಅಲ್ಲದು, ತಪ್ಪ ಆ ಹಿರಿಯ ಮನುಷ್ಯ ಅಂದಲ್ಲ.
ಹಾ
ಏನಂತ ಹೇಳಿ ಅದ ನೀ ಹೇಳವ್ ನೇಟು ಕೂತಿದೀಪ ಅಲ್ಲಿ ಗಾಡಿಗೆ, ಇಲ್ಲಿ ಬಾಯಿ ಕಡೆ ದಂಡಿಗೆ ನೀ ಬರೇ ಅಲ್ಲಿ ಕುತ್ಕೊಂಡು ಕೈ ಮಾಡ್ರ ಅವ ಹೆಂಗಪ್ಪ ಕೂತಾನು?
ಹಾ.
ನೀ ಸಿಂಗಲ್ ಅದಿ, ಅವ್ನು ಡಬಲ್ ಆಗ್ಯಾನ. ಇನ್ನು ಇವ್ರ ಕೈಯ ಸಿಕ್ಕ್ರ ಅವ್ನು ತ್ರಿಬಲ್ ಆಗ್ತಾನ. ಇಲ್ಲಿ ಬೆತ್ತ ಅವ್ನು ತೋರ್ದೈತ್ರಿ ಬರಾಗ.
ಅದಕ್ಕೆ ತಪ್ಪು ಅವಂದ ಅಲ್ಲ ಅದ.
ಹಾ, ನಿಮ್ಮ YouTube cable ಹರಿತಾನ್ರಿ, ನೀವು ಗಚ್ಚ ಹಿಡ್ಕೊರಿ ನಿಮ್ಮ ಕೇಬಲ್ಗಳು. ಅದಕ್ಕ ಅದು ಆ ಕಾಕನ ತಪ್ಪಲ್ಲ.
ಹಾ. ಮೊದಲ ಏನಾಗೈತಿ?
ಹಾ, ಯಾಕಂದ್ರ ಶಿವಶಕ್ತಿ ಗದ್ದಿಗೆ ಮ್ಯಾಗ ಕೂತಿರೋ ದೇವಲೋಕದೊಳಗ ಶೇತಾನ ನಿತ್ತ ವಾದ ಮಾಡ್ತಿತ್ತು ಶಿವ ಪಾರ್ವತಿಗೆ.
ಯಾರಿಗೆ? ಏನತ್ತ?
ಏನಂತ ಹೇಳಿ, ಏ ಶಿವ ಪಾರ್ವತಿ, ನಿಮ್ಮ ನಾಮಸ್ಮರಣೆ ಎಲ್ಲಿ ನಡೀತದಲ್ಲ ಅಲ್ಲಿ ಒಂದು ಗಳಿಗಿರಿ ಹಾಕೋದ್ಯಾಕ ಹೋಗಿ ನಿಮ್ಮ ನಾಮಸ್ಮರಣೆ ಭಂಗ ಮಾಡ್ತಾನಂತ ಹೇಳಿ ವಚನ ಕೊಟ್ಟದ.
ಹಾ ಹಾ ಹಾ
ಅಲ್ಲೇ ವಾದ ಮಾಡೈತಿ ಅದು, ಅಲ್ಲೇ ವಾದ ಮಾಡೈತಿ, ಅಲ್ಲಿ ವಚನ ಕೊಟ್ಟತ್ತದ ಶಿವ ಪಾರ್ವತಿಗೆ.
ಅದ ಅಲ್ಲೇ ವಚನ ಕೊಟ್ಟೈತಿ. ಹಾ.
ಮತ್ತ ಶೇತಾನ ಬಂದ ಇಲ್ಲೇ ಒದರ್ಲಾತಿತ್ತಂದ್ರ ಇಲ್ಲಿ ಕಾಕನ ಒಳಗ ಹೊಕ್ಕ ನಾವು ನೀವು ಏನು ಮಾಡಂಗದರಿ?
ಹಿಂಗತಿ ತಕ್ಕತಿ.
ಚಲೋ ಬಂದಂಗುಡಿ ಬಂಗಾರ ಗಿಂಡಿ.
6 3
6 3 ಮಂದಿಯ ತಲೆ ಒಳ್ಳ ಕುಟ್ಟೇನ, 360 ಮಾಡಿ ಅಡಿಗೆ ಅಟ್ಟೇನ, 360 ಚೂರ ಮಾಡಿ ಅಟ್ಟೇನ, ಮಕ್ಕಳಿ ಮಗಳೆಲ್ಲದ ದೇವರಿಗೆಡಿಯ ಕೊಟ್ಟೇನ, ಮಾರಿ ಮಕ್ಕಳೆಲ್ಲದ ದೇವರಿಗೆಡಿಯ ಕೊಟ್ಟೇನ, ಅಂತರಂಗದ ಗಂಡನ ಗೋ ಏ ಏ
60 ಚೂರ ಅಡಿಗೆ ಅಟ್ಟಿನ ಮಾರಿ ಮುಖ ಗುಳ್ಳ ಕಟ್ಟಿನ ತಂದೆಯ ಸೋದರ ಮಾವನ ಸಂಗ ಬಿಟ್ಟಿನ,
ಸಂಗ ಬಿಟ್ಟೇನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ
ಕಟ್ಟಿನ.
ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೇನ.
ಜಾಜ ಗುಳ್ಳ ಕಟ್ಟಿನ
ಆ ಶಾಂತಿ
ಸೋದರ ಮಾವನ ಸಂಗ ಬಿಟ್ಟಿನ, ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ
ಅಂದೆವಾಡಿಯಲ್ಲಿ ಅಂಕುರಾಗಿ ನಾಟೇನ,
ನಾ
ಮಾಮಂದ ಮತಿಗಿ ಹೆಟ್ಟೇನ, ನಾನು ಮಂದ ಹೆಟ್ಟೇನ, ಕಂದ ಕಾಸಿಮ ಚರಣಕ್ಕ ಹನಿಯ ಎಟ್ಟೇನ, ಕಂದ ಕಾಸಿಮನ ಚರಣಕ್ಕ ಹನಿಯ ಎಟ್ಟೇನ, ಅಂತರಂಗದ ಗಂಡನ
ಮತಿಗೆ ಹಣಿಯ ರಂಗದ ಗಂಡನ ಗುಳ್ಳ ಕಟ್ಟಿನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಆ ಸಂತಿ
ಆಹಾ ಶಾಂತಿ
ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ.
ಅಂತರಂಗ ಗುಳ್ಳ ಕಟ್ಟಿನ.
ಶಾಂತಿ ಸೋದರ ಮಾವನ ಸಂಗ, ಆಹಾ ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಕಟ್ಟೇನ, ಶಾಂತಿ ಸೋದರ ಮಾವನ ಸಂಗ ಬಿಟ್ಟೇನ,
ಗುಳ್ಳ ಕಟ್ಟಿನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಕಟ್ಟೇನ.
ಆ
ಗತ್ತ ಕಲ್ತರ ಬಂದಿತ್ತು.
ಕೊಟ್ಟಟ್ಟು ಕೊಡು ಬಿಟ್ಟಟ್ಟು ಬಿಡು ಮಾಡ್ಕೋತ ಹೋದ್ರಪ್ಪ ಅವ್ರು ಬಿ.
ಹಾ ರೀ.
ಈಗ ಬೇರೆ ಎಬ್ಸಾರ ನೋಡ್ರಿ ಸೋಂಗ.
ಹೆಂಗ್ರಿ?
ಈಗ ನಿಮ್ಮ ದುರ್ಗವ್ವ ಮರಗವ್ವ ಕಂಟ್ಯಾನ ಕರವ್ವ ಎಲ್ಲ ಎಲ್ಲಿ ಹೋಗಿದ್ರು?
ಹಾ ರೀ.
ನಿಮ್ಮ ದ್ರೌಪದನ ಸೀರೆ ಸೆಳ್ಯಾಗ ನಮ್ಮ ಕೃಷ್ಣ ಸೀರೆ ಕೊಟ್ಟ, ನಿಮ್ಮ ಹೆಣ್ಣು ದೇವ್ರು ಯಾಕೆ ಕೊಡ್ಲಿಲ್ಲ?
ಹಾ ಹಾ ಹಾ
ಇಲ್ಲಿಗೆ ಬಂದಾನ್ರಿ ಈಗ ಸೀರೆ ಸುದ್ದಿ.
ಅವ ಮತ್ತೇನು ಹೊತ್ತು ಮುಣಿಗ್ದಂಗೆ ಹೊತ್ತು ಮುಣಿದಾಗ ಅಲ್ಲೇ ಸೀರೆ ಅಂತೇಳಿ ಇರಾವ.
ಹೊತ್ತು ಮುಣಿದಂಗೆ ಹೊತ್ತು ಮುಣಿದಂಗೆ ಸೀರೆಗೆ ಹೋಗೋದೈತಿನ, ಸೀರೆ ಬಿಟ್ಟು ಕಡೆ ಹಾಕಿಲ್ಲ.
ನೆನಪಾಗಲತ್ತೈತೆ ಅವಂಗ ಈಗ ಸೀರೆ ಡಪ್ಪು ಬಾರ್ಸವಂಗ.
ಇರ್ಲಿವ, ಬಹಳ ಶಾಣೆ ಅದಾನ, ತಿಳಿದಟ್ಟು ಮಾಡ್ಯಾನ ಕೆಲಸ.
ಅದಾನ ಪಾಡ ಮಾಡ್ಯಾನಲ್ಲ.
ಒಂದು ಮಾತು ಹೇಳಿದ್ರಿ,
ಏನಂತ?
ಯಾವ ಗಾಂಧಾರಿ ಪುತ್ರ ದುರ್ಯೋಧನ
ಹಾ
ಹೇಳಿದ್ಳತಕಿ ಯುದ್ಧಕ್ಕೆ ಹೋಗೋರಿದ್ರತ್ತ ಇವ್ರು ಕುರುಕ್ಷೇತ್ರ ಯುದ್ಧಕ್ಕ.
ಹಾ
ಅವಾಗ ಅಂದಳತ್ತ ತಾಯಿ ಗಾಂಧಾರಿ, ಯುದ್ಧಕ್ಕೆ ಹೊಂಟರಿ ತಮ್ಮ ದುರ್ಯೋಧನ, ನೀವ ನಿಚ್ಚ ದಿಗಂಬರಿಯಾಗಿ ಬರ್ರಿ, ನಾನು ಕಣ್ಣಿನ ಪಟ್ಟಿ ಬಿಚ್ಚುತ್ತನ, ನನ್ನ ದೃಷ್ಟಿ ನಿನ್ನ ಶರೀರ ಮ್ಯಾಗ ಎಲ್ಲ ಕಡೆ ಬಿತ್ತಂದ್ರ ನಿಂದ ಶರೀರ ವಜ್ರ ಕವಚ ಆಗ್ತೈತಿ, ಅಂದ್ರ ಸ್ಟೀಲ್ ಬಾಡಿ ಇದ್ದಂಗ ಆಗ್ತೈತಿ.
ಏನಂತ? ಹಾ ಬಾ, ಹಾ ನಿಂದು
ಯಾವ ಎಲ್ಲಿ ನಿನ್ನ ಹೊಡೆದ್ರು ನಿನ್ನ ಪ್ರಾಣ ಹೋಗಂಗಿಲ್ಲ.
ಹಾ
ನೀರ್ನ್ಯಾಗ ಕೂತ್ರು ಶರೀರ ಕೊಳೆಯಂಗಿಲ್ಲ. ಯಾವ ನಿನ್ನ ಒಂದು ತಲವಾರು ತಗೊಂಡ ಕಡಿದ್ರು ನೀ ಸಾಯಂಗಿಲ್ಲ. ನಿನ್ನ ಎದರ್ಲೆ ಹೊಡೆದ್ರು ನಿನ್ನ ಮರಣ ಆಗಂಗಿಲ್ಲ.
ಹಾ
ನನ್ನ ದೃಷ್ಟಿ ನಿನ್ನ ಮ್ಯಾಗ ಬೀಳಬೇಕ, ವಜ್ರಕಾಯ ಆಗತೈತಿ.
ವಜ್ರಕಾಯಿ ಹಾಕತಿ, ಹಾ ಹಾ
ವಿಚಾರ ಮಾಡ್ರಿ, ಮಾತಿನೊಳಗ ಮಲು ಇಟ್ಟು ಕೇಳಿವ್ ನಾವು ಬಿ.
ಅದಕ್ಕಲ್ಲ
ದುರ್ಯೋಧನಗ ತೊಡೆಯಾಗ ಯಾಕೆ ಪ್ರಾಣ ಐತಿ ಅಂತ ನಾವು ಕೇಳಂಡ್ಲೆ ಕಿವ್ಯಾನ್ ಹೇಳಿದ್ರೆ, ಹುಡುಗ
ಹಾ
ಸಾವಕಾಸು.
ಹಾ
ಯಾಕಂದ್ರ ಅವ್ರ ಏನು ಮಾಡ್ತಾನ ಮತ್ತು ನಮ್ಮ ಪ್ರಕಾಶ್ ಅಣ್ಣನ ಮೇಳದವದನ್ರಿ ಅವ್ನು ಖರ್ಜಿಗೆ ಅವ ಡೋಳಿನ ಪದ ಬಂದೈತ್ರಿ, ಆ ಕಡೆ ಹೋಗವದ ಅವಸರ್ಲೆ.
ಹಾ ಹಾ ಹಾ
ಅದಕ್ಕೆ ಏನಾಗ್ತದಪ್ಪ ಅಂದ್ರ
ಏನಾಗ್ತೈತಿ
ಲಕ್ಷ್ಮಣ, ನೀ ಹೇಳು ಮಾತಿನ್ಯಾಗ ಹೇಳಿ ಕೇಳಿ ನಿನ್ನ ಮಜಲ್ ಇಲ್ಲಿ ಡೌನ್ ಹೊಡಿತೈತಿ.
ಯಾಕ?
ಹೆಂಗಪ್ಪ ಅಂದ್ರ ನಿನಗೆ ಏನು ಕೇಳಿ ನಾನು ತೊಡ್ಯಾಗ ಯಾಕೆ ಮರಣ ಐತಿ ಅವಂದತ್ತ ಕೇಳೀನಿ.
ಹಾ ಹಾ ಹ್ಞೂ
ಅವಾಗ ಒಂದು ಮಾತು ಹೇಳಿದಿ, ಗಾಂಧಾರಿ ತನ್ನ ಕಣ್ಣು ದೃಷ್ಟಿ ಪಟ್ಟಿ ಬಿಚ್ಚಿಬಿಟ್ಲು, ಶರೀರ ಎಲ್ಲ ವಜ್ರ ಕವಚ ಆತು, ಅಲ್ಲಿ ಅಟ್ಟ ಬಾಳಿ ಪಟ್ಟಿ ಸುತ್ತಿದ್ದತ್ತ ಕೃಷ್ಣ ಹೇಳಿದತ್ರಿ.
ಹಾಂ ಹಾಂ ಹಾಂ
ಏನಂತ ಹೇಳಿ, ಏನು ಹಡದವನ ಮುಂದೆ ದೊಡ್ಡ ದೊಡ್ಡ ಹಿಂಗ ಬೆಳೆದು ನಿಂತೀರಿ ಮಕ್ಕಳ, ದಿಗಂಬರಿಯಾಗಿ ಹೋಗ್ತೀರೇನೋ ಅವನ ಮುಂದ ಅಂದಾಗ ಇವ ಬಾಳಿ ತಪ್ಪಲ ಸುತ್ತಕೊಂಡತ್ರಿ ಎಲ್ರಿ, ಸೊಂಟ ಹಿಡ್ಕೊಂಡು ತೊಡಿ ತನಕ,
ಹಾಂ ಹಾಂ
ಸೊಂಟದ ಹಿಡ್ಕೊಂಡ ತೊಡಿ ತನಕ ಬಾಳಿ ತಪ್ಪಲ ಸುತ್ತಕೊಂಡನು ಅನಾಂಟ್ಲೆ ಅವಂಗ ಅಲ್ಲೇ ಮರಣಿತ್ತು ಅಂತ ಹೇಳಿದಿ.
ಹಾಂ ಹಾಂ
ಅದ ನೋಡ ಹೆಣ್ಣಿನ ತಾಕತ್ತಂದ್ರ ಬರೇ ಆಕಿ ಕಣ್ಣು ದೃಷ್ಟಿ ಬಿಟ್ರನ ಶರೀರ ಎಲ್ಲ ವಜ್ರ ಕವಚಾಗಿತ್ತು.
ಹೆಂಗ? ಮತ್ತೆ ಇವ್ರ ಅಪ್ಪಗೆ ಏನಾಗಿತ್ತು?
ಮತ್ತು ನಿಮ್ಮ ಅಪ್ಪನು ಕಣ್ಣು ಬಿಟ್ಟು ತೋರಿಸ್ಬೇಕಾಗಿತ್ತಲ್ಲ, ನೋಡು ವಜ್ರ ಕವಚ ಮಾಡ್ತಿದ್ದನ, ಅಲ್ಲೇ ಇದ್ದಲ್ಲ ದತ್ತರಾಷ್ಟ್ರ.
ಅವನು ಕಣ್ಣು ಬಿಟ್ಟಿದ್ದ ಸತ್ತ ಹೋಗ್ತಿದ್ದವು.
ಅವನ ಕಣ್ಣಲ್ಲೇ ನಿನ್ನ ವಜ್ರ ಶರೀರ ವಜ್ರ ಕವಚ ಆಗ್ತತಿ ಅಂದ್ರ ಹೆಣ್ಣು ಹೆಚ್ಚೋ ಏನ ಕಮ್ಮಿನೋ?
ಅವು ನೋಡೋಣ ಯಾಕೈತಿ ಅಂದ.
ಅವು ನೋಡಂಟ್ಲೆ ಆಗ್ತತಿ ಅಂದ ನಾವು, ಅವು ನೋಡಿದ ಬಳಕ ಆಗೈತಿ ಅದ.
ಹಾಂ
ಸ್ವತಃ ನಿನ್ನ ಬಾಯಿಲಿ ಒಪ್ಕೊಂಡು ಅವು ನೋಡಿದ ಬಳಕ ಆಗೈತಿ ಅಂತ ಹೇಳಿ ಅಂದ್ರ ನೀ ದೊಡ್ಡ ಅಲ್ಲ, ನಿನಗೆ ವಜ್ರ ಕವಚ ಮಾಡೀನಿ ಅಂದ್ರ ನಾ ದೊಡ್ಡಕ್ಕಿ.
ಹಾಂ ಹಾಂ ಹಾಂ
ಸುಮ್ಮ ಗಪ್ಪಗಾರಿರು, ಸಣ್ಣದೊಂದು ದೇವ್ರ ಕ್ಯಾಲಿ ಭಕ್ತಿ ಕ್ಯಾಲಿ ಹಿಡೀರಿ, ನಡೀರಿ ಮುಂದೆ ಗೋಕಾಕ್ ಹೋಗೋದದ.
ಅಣ್ಣ ನಡಿ.
ಅರೇ ದೂರ ಇಲ್ಲ ದೇವರ ತಿಳಿದವಗೋ, ದೂರ ಇಲ್ಲ ದೇವರ,
ತಿಳಿದವಗೋ
ದೂರ ಇಲ್ಲ ದೇವರ ತಿಳಿದವಗೋ. ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ,
ಬೇಕಾಗಿ ಹೋಗ್ಬೇಕ ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ.
ಇರೋದರೊಳಗ ನಾಲ್ಕು ಮಂದಿ, ಹೋಗೋದರೊಳಗ ನಾಲ್ಕು ಮಂದಿ.
ಗಿಯಗ ಗಿಯಗ
ಏನೋ ಒಂದು ಮಾತು ಹೇಳ್ಯಾನಪ್ಪ.
ಮತ್ತೇನ್ ಹೇಳ್ತಾನೆ?
ಇವು ಭಕ್ತಿ ಸಾರ್ ಹಿಡಿದೀವಿ ಅಂದ್ರೆ ಗಡಿಗಳಲ್ಲಿ ಅದ್ದ ಮನೆಗೆ ನಡೀತಾರ್ರಿ ಅವ್ರು.
ಜಗಳ, ನೀವು ಜಗಳಾಡುವಾರಿ.
ನಾವು ಜಗಳಾಡುವಲ್ಲಿ, ನಾವು ಜಗಳಾಡ್ಲತ್ತೀವಿ ಅಂದ್ರೆ ಅವ್ರು ಕುಂಡಿರ್ತಾರು.
ಮತ್ತ
ಆಕಳ ಹೋರಿಬೇಕಾಗೈತಿ, ಅವು ನಸಿಕಿನಾಗ ಅಟ್ಟ ಇರ್ತಾವಪ್ಪ. ನೀ ಊರ್ ಮಧ್ಯಾಹ್ನದಾಗೂ ಆಕಳ ಹೋರಿ ಹಬ್ಸವ ಏನ? ನಮ್ಮ ಕಡೆ ಹೊತ್ತು ಹೊಂಟ್ರ ಪ್ಲೇಟ್ ನಸಿಕಿನ್ಯಾಗ ಯಾವ ಹೋರಿ ಕಡೆ ಆಕಳ ಹೋಗಿರಂಗಿಲ್ಲ ಎಬ್ಬಿಸ್ಕೊಂಡು ಹೋಯ್ತಾರಪ್ಪ. ಮತ್ತೇನು ಹೊತ್ತು ಮನೆಗೆ ಹೊತ್ತು ಆಕಳ ಹೋಗಿ ಬಂದಿರ್ತಾವ, ಕಂತ ಹೋರಿತ್ಯಾಕ ಹೋದ್ರೆ ಕೆಲಸ ಆಗಂಗಿಲ್ಲ, ಆಗಂಗಿಲ್ಲ.
ಹೆಂಗ್ ಮಾಡ್ತೀರಿ ನೋಡ್ರಿ.
ಅದಕ್ಕೆ ನಾವು ಅದನ್ನಲ್ಲತ್ತೀರಿ, ಆಕಳ ಹೋರಿ ಬ್ಯಾಡ್ರಿ ನಾ ಚಾತ್ಯ
ಟೈಮ್ ಅಲ್ರಿ ಇದು.
ಬ್ಯಾಡ್ರಿ, ಹಂಗೆ ಅನ್ಬ್ಯಾಡ್ರಿ. ಯಾಕಂದ್ರೆ ಇದು ಚಂದಂಗೆ ದೈವ ನಡ್ದದ.
ನಡೀಲಿ. ಹಾ,
ಅದೆಲ್ಲ ಆಟ ಮಧ್ಯಾಹ್ನದಾಗಿತ್ರಿಪ್ಪ. ಇರ್ಲಿ, ಈಗ ಹೊತ್ತು ಮುಣಗಿದಂಗೆ ಸಣ್ಣದೊಂದು ಭಕ್ತಿಗೀತೆ ಕ್ಯಾಲಿ ಅನ್ಬೇಕಾಗ್ಯದ.
ಅಂದ
ಅದಕ್ಕೆ ನಮ್ಮ ಕಣದಾಳ ಲಕ್ಷ್ಮಣ ಒಂದು ಮಾತು ಹೇಳಿದ್ರಪ್ಪ, ದಯವಿಟ್ಟು ದನಿಗೆ ಮಾಡಬೇಡ್ರಿ.
ಏನತ್ತ?
ಏನತ್ತಂದ್ರೆ ಕೃಷ್ಣ ಪರಮಾತ್ಮ ದೊಡ್ಡ ಅವದಾನ.
ಹಾ
ಯಾಕಂದ್ರ ಅವ ಸೀರೆ ಕೊಟ್ಟಾನ ದ್ರೌಪದಾಗ,
ಹಾ ಹಾ
ದ್ರೌಪದಾಗ ಸೀರೆ ಕೊಟ್ಟಾನ ಅಂತ ಹೇಳ್ತಿ.
ಹೇಳ್ಯಾನ.
ಲಕ್ಷ್ಮಣ ಆದ್ರ ದಗದ ಹಂಗಿಲ್ಲ. ಒಂದಾನೊಂದು ಟೈಮ್ದೊಳಗೆ ನಿನ್ನ ಕೃಷ್ಣ ಪರಮಾತ್ಮ ತಲವಾರು ತಗೊಂಡು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬೀಸಾಡ್ತಿದ್ದ.
ಹಾ ಹಾ,
ಬೀಸಾಡುವಂಥ ಟೈಮ್ದೊಳಗ ತಲವಾರು ಹೋಗಿ ಕೃಷ್ಣ ಪರಮಾತ್ಮನ ಬಳ್ಳಿಗೆ ಹತ್ತಿತು.
ಬಳಿ ಹತ್ತಿ ರಕ್ತ ಬರ್ಲಾಯ್ತು.
ಬಳ್ಳಿಗೆ ಹತ್ತಿ ರಕ್ತ ಸೋರ್ಲಾಕ್ ಹತ್ತು ಬಟ್ಟಿನ ಒಳಗಿಂದ, ಬಟ್ಟಿನ ಒಳಗಿಂದ ರಕ್ತ ಸೋರ್ಲಾಕತ್ತಾಗ ಅಲ್ಲಿ ಇಬ್ಬರು ತಂಗಿಗಳು ಅಲ್ಲೇ ಇದ್ರು.
ಅದಕ್ಕೇನಾಯ್ತು? ಹಾ,
ಯಾರ್ಯಾರ?
ಯಾರ್ಯಾರ?
ದ್ರೌಪದನು ಅಲ್ಲೇ ಇದ್ಳು, ಸುಭದ್ರನು ಅಲ್ಲೇ ಇದ್ಳು.
ಇಬ್ರು ತಂಗಿಗಳು ಅಲ್ಲೇ ಅದಾರ.
ಇಬ್ಬರು ತಂಗಿಗಳು ಅಲ್ಲೇ ಇದ್ರು.
ಹಾ,
ಅಣ್ಣ ನಿನ್ನ ಬಟ್ಟಿ ಕಚ್ಚಾಗ್ಯದಲ್ಲೋ, ಎಟ್ಟು ರಕ್ತ ಹೊಂಟದೋ ಅಣ್ಣ ಅಂತ ಹೇಳಿ ಸುಭದ್ರ ಏನ್ ಮಾಡ್ಲು, ಓಡ್ಯಾಡಿ ಅರ್ಬಿ ಹುಡುಕ್ಯಾಡಿ ತರ್ಲಾಕ ನೋಡ್ಲಾಕ ಹತ್ತಳು.
ಏನ್ ಮಾಡ್ಲು? ಮನ್ಯಾಗ ಓಡ್ಯಾಡಿ ಅರ್ಬಿ ಹುಡುಕ್ಯಾಡ್ಲಾಕತ್ತಳ.
ಬಳ್ಳಿಗೆ ಕಟ್ಟಲಾಕ ಮನಿಯೆಲ್ಲ ಓಡ್ಯಾಡಿ ಅರ್ಬಿ ಹುಡುಕ್ಲಾಕ ಹತ್ತಳು.
ಅವಾಗ
ಈಕೆ ದ್ರೌಪದ ಇಲ್ಲೇ ಇದ್ದಳಲ್ಲ.
ಏನ್ ಮಾಡ್ಲ?
ಯಪ್ಪ ಅಣ್ಣ ಬಟ್ಟಿಗೆ ಎಟ್ಟು ಹಚ್ಕೊಂಡೆ ರಗತ್ ಹಿಂಗ ಹರ್ಲೈತೈತಿ ರಗತ್ ರಂಬಾಳೆ ಅಂತ ಹೇಳಿ ಪಟ್ಟಣ ಹುಟ್ಟಿರುವಂತ ಸೀರೆ ನೀ ಹರಿದ ಕಿಸಿದ ಪಟ್ಟಣ ಬಟ್ಟಿ ಕಟ್ಟಿ ಬಿಟ್ಲಕಿ.
ಹಾ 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 ಹಾ,
ಆ ಏನು ಬಟ್ಟಿ ಕಟ್ಟಿಳಲ್ಲ, ಆ ಋಣಾನುಬಂಧನ ತೀರಿಸ್ಬೇಕಲ್ರಿ.
ಹೌದ್. ಮತ್ತ
ನಾಯಿ ಅಂತ ನಾಯಿ, ನಾಯಿ ಅಂತ ನಾಯಿ ಒಂದ ಒಂದು ನಮ್ಮ ಮನಿ ಒಳಗೆ ಹಳಸಿದಲ್ಲ ಒಂದು ತಂಗಡ್ ರೊಟ್ಟಿ ಒಗತೀವಿ ಖರೆ, ಒಬ್ಬರನ್ನ ಮನಿ ಮುಂದೆ ಹಾಯಿ ಗುಡಂಗಿಲ್ಲ.
ನಾಯಿ. ಹಾ ಹಾ,
ಅದು ಯಾಕ?
ಋಣ.
ಅದ ಋಣ.
ಹಾ,
ಹಂಗ ನೋಡ, ನಾಯಿ ಅಂತ ನಾಯಿ ಋಣ ತೀರಿಸ್ತೈತಿ ಅಂದ್ರ ನಮ್ಮ ನಿಮ್ಮಂತ ಮಾನವ್ರು ಯಾವ ಗಿಡದ ತಪ್ಪಲ್ರಿ.
ಎಲ್ಲ ತೀರ್ಸಬೇಕು. ಹಾ
ಆ ಏನು ಬಳ್ಳಿಗೆ ಅರಿಬಿ ಕಟ್ಟಿದಳಲ್ಲ ದ್ರೌಪದ, ಮುಂದೆ ಯಾವ ದುಶ್ಯಾಸನ ಸೀರೆ ಸೆಳೆಯುವಾಗ ಮ್ಯಾಲ ಕೈ ಮಾಡಿ ನಿಂತು ಒದರ್ತಾಳ, ಏ ಅಣ್ಣ ನನಗೆ ಕಷ್ಟ ಬಂದದೋ ಯಪ್ಪ, 5 ಮಂದಿ ಅದಾರ ಖರೆ, ನಾನು ಬಿಡಿಸುವಂತ ತಾಕತ್ತ ನನ್ನ ಗಂಡ್ರ ಕೈಯಾಗಿಲ್ಲಪ್ಪ ಭಗವಂತ ಕೃಷ್ಣ ಅಂತೇಳಿ ಯಾವಾಗ ಒದರಳ ನೋಡ, ಅವಾಗ ಆ ಯಾವ ಬಟ್ಟಿ ಕೊಟ್ಟಿದಳಲ್ಲ ಸೀರೆ, ಚೋಟಿ ಸೀರೆ ಹೋಗಿ ಒಂದು ಕೋಟಿ ಸೀರೆಯಾಗಿ ಬರ್ಲಾಕ ಚಾಲೂ ಮಾಡ್ತ ಕಟ್ಟಿರುವಂತ ಸೀರೆ ಒಳಗಿಂದ.
ಹಾ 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 ಹಾ, ಹೌದು,
ಯಾನ ಆಕಿ ಮಾಡಿರುವಂತ ದಾನ ಧರ್ಮ ಆಕಿನ ಎತ್ತಿ ಹಿಡಿತು.
ಆಕಿನ ಎತ್ತಿ ಹಿಡ್ದ. ಹಾ,
ಇದು ಕೃಷ್ಣಂದ ದ್ರೌಪದ ಈ ಕಡೆ ಮುಗಿತಿದ್ದಗದ.
ಮುಗಿತ್ಲ.
ಒಂದು ಮಾತು ಹೇಳ್ಯಾನ್ರಿ ಅವ, ನಿಮ್ಮ ಹುಚ್ಚ ಅಕ್ಕ ಮಾದೇವಿ ಇದ್ದಳು, ಗಂಡ ಬ್ಯಾಡ ಅಂತೇಳಿ ಬಾತಲೇ ತಿರುಗುತ್ತಿದ್ದಳು ಹತ್ರಕಿ.
ಮತ್ತೇನ್ ಹೇಳಿದ? ಹಾ ಹಾ, ಬತ್ಲೆ.
ನಿನ್ನ ಇನ್ನ ಯಾರು ಹಿಡಿದು ಜಜ್ಜಿನ ಮೂಗು ಮೇಲೆ ಹುಚ್ಚ ಪ್ಯಾಲಿ ಯಾರ ಕಡೆ ಬಡಸುಗೊಂಡಿ?
ಹಾ ಹಾ
ಆಕಿ ನಿಚ್ಚ ದಿಗಂಬರಿ ಅದಾಳತ್ ನೀ ಹೇಳ್ತಿ.
ಹಾ
ಕಲ್ಯಾಣದೊಳಗ ಅಲ್ಲಿ ಒಂದ್ ಅಗದಾಗೈತ್ರಿ.
ಹಾ ಏನಾಗೈತಿ?
ಅಲ್ಲಮ ಪ್ರಭು ಕೂತಿದ್ದ ಗದ್ದಿಗೆ ಮ್ಯಾಗ ಕೇಳ್ತಾನ, ಆಕಿ ನಿಚ್ಚ ದಿಗಂಬರಿ ಇದ್ಳತಿ ಖರೆ, ಆಕಿ ಅವಯವಗಳ ಒಂದು ಸಹಿತ ಒಬ್ಬನ ಕಣ್ಣಿಗೆ ಕಂಡಿಲ್ಲ.
ಏನಂತ? ಇಲ್ಲ.
ಬರೇ ಜಡಿ ಕೂದಲ ರೋಮದಾಗ ಮುಚ್ಚಿದ್ದು.
ಹೌದು.
ಅವಯವ ಯಾರ ಕಣ್ಣಿಗೆ ಕಂಡಿಲ್ಲತ್ತ ನಂದ ಲೇಖಿ ಐತಿ.
ಹಾ.
ಹೆಂಗಪ್ಪ ಅಂದ್ರ, ಯಾವ ಕೌಶಿಕ ರಾಜ ವಚನ ಕೊಟ್ಟ ಲಗ್ನ ಆಗಿದ್ದ, ಯಾರನ್ನ?
ಹೆಂಗ? ಹಾ.
ಅಕ್ಕ ಮಾದೇವಿನ.
ಹೌದಪ್ಪ.
ನೀ ಏನ ಕರಾರ ಕಂಡೀಷನ್ ಮಾಡ್ತಿ ಮಾಡು, ನೀ ಕರಾರಕ್ಕೆಲ್ಲ ಒಪ್ಪಗೋತನ, ಖರೆ ನಿನ್ನ ಲಗ್ನ ಮಾಡ್ಕೊಳ್ಳವನ ಅಂದಾಗ ಲಗ್ನ ಮಾಡ್ಕೊಂಡ.
ಹಾ, ಮುಂದ
ಲಗ್ನ ಮಾಡ್ಕೊಂಡ ಬಳಕ ಒಳಗ ದೇವರ ಜ್ಞಾನದೊಳಗ ಕೂತಿದ್ದಳು ಯಾರ? ಅಕ್ಕ ಮಾದೇವಿ.
ಹೌದ್ರಿ.
ಜಬರ್ದಸ್ತಿ ಆಕಿ ಮೈ ಮುಟ್ಲಾಕ್ ಹೋದ. ಅವಾಗ ಹೇಳ್ತಾಳ, ಏ ಕೌಶಿಕ, ಈ ಶರೀರ ಮ್ಯಾಲ ಮೋಹ ಆಗ್ಯದೇನೋ ನಿನಗ, ತಗೋ ಇದನ್ನ ಶರೀರ ಅಂತ ಹೇಳಿ ತಿಳ್ಕೊಂಡ ತಾ ಹುಟ್ಟಿರುವಂತ ಪಿತಾಂಬರ ತೆಗೆದು ಹೋಗದ ಬರೇ ಜಡಿ ಗೂದಲ ಮ್ಯಾಗ ಹೊರಗೆ ಬಿದ್ದಾಳ ನನ್ನ ತಾಯಿ ಅಕ್ಕ ಮಾದೇವಿ.
ಹಾ. ಹಾ.
ಜಗಕ್ಕನ ಅಕ್ಕ ಮಾದೇವಿ ಅಂತ ಹೇಳಿ ಜಯ ಗಳಿಸ್ಯಾಳ.
ಅಕ್ಕ.
ಅಕ್ಕ ಮಾದೇವಿ ಹಿಂಗ ಜಯ ಗಳಿಸ್ಯಾಳ.
ಹಾ ಹಾ ಹೌದು.
ಆಕಿ ಜಡಿ ಕೂದಲ ಮ್ಯಾಗ ಹೊರಗೆ ಬಿದ್ದಳು, ನಾವು ಕಬಲು ಕೊಡುನ್ರಿ.
ಹೌದಾ?
ಬರೀ ಆಕಿ ಅವಯವಗಳ ಹಂಗ ಯಾರು ನೋಡಿಲ್ಲ.
ಇಲ್ಲ.
ಬರೇ ಅದೇನತ್ತಾರಲ್ಲ, ಇಲ್ಲಿ ಕುತ್ತಿಗೆ ಹಿಡ್ಕೊಂಡು ತೆಳಗ ಪಾದ ಹೆಬ್ಬಟ್ಟಿನ ಉಗುರ್ತಕ ಬರೇ ಕೂದಲು ಜೋತ ಬಿದ್ದಿದ್ದು ಆಕಿಗೆ.
ಹಾ, ಜೋತ್ ಬಿದ್ದಾವ್ರಿ.
ಹೌದು.
ಆಕಿ ಅವಯವಗಳ ಕುಚ್ಚುಗಳಾಗ್ಲಿ ಯವನಿಯ ಏನೂ ನೋಡಿಲ್ಲ, ಯಾರು ಕಂಡಿಲ್ಲ.
ಯಾರು ಕಂಡಿಲ್ಲ, ಹಾ.
ಆದ್ರ ಜರ ಸಂಶಯ ಬರ್ತದ್ರಿ.
ಮತ್ತೇನಾತ?
ನಮ್ಮ ಅಕ್ಕ ಮಾದೇವಿ ಹೆಂಗ ಜಡಿ ಕೂದಲ ಮ್ಯಾಗ ಹೊರಗೆ ಬಂದಾಳಲ್ಲ, ನಿಮ್ಮ ದುರ್ವಾಸ ಋಷಿನೂ ನದಿ ಒಳಗ ಸ್ನಾನ ಮಾಡ್ತಿದ್ದ.
ಹಾ ಹಾ. ಅವಾಗ ಅವಾಗೇನಾತ?
ನಿಮ್ಮ ದುರ್ವಾಸ ಋಷಿ ನದಿ ಒಳಗ ಸ್ನಾನ ಮಾಡ್ತಿದ್ದ. ನದಿ ಒಳಗ ಸ್ನಾನ ಮಾಡ್ಬೇಕಾದ್ರ ನೀರಿನ ಸೆಳತಂದ್ರ ನೀರಿನ ಧಡಿಕೆಗೆ ಇವ ಹುಟ್ಟಿರುವಂತ ಕೈಪ ಹರ್ಕೊಂಡು ಹೋಗಿತ್ತ ನೀರಾಗ.
ಹಾ. ಶಿವಾಯ ನಮಃ.
ಪೂರ್ಣ ದಿಗಂಬರೇ ಕೂತಿದ್ಯಪ್ಪ, ಪೂರ್ಣ ದಿಗಂಬರೇ ಕೂತಿದ್ದ.
ಅದಕ್ಕ ಶಿವಾಯ ನಮಃ ಅಂದೆ. ಹಾ.
ದ್ರೌಪದ ಹಾದ ನಡೆದಿಲ್ಲ, ದಂಡಿ ಹಿಡದ. ಈಕಿ ಒಂದು ವಿಚಾರ ಮಾಡಿದಳು.
ಏನತ್ತ?
ದೊಡ್ಡ ಸಾಧು ಸತ್ಪುರುಷರ ಕೂತಾರ ನೀರಿನೊಳಗ, ಕಾಲು ಬಿದ್ದ ಆಶೀರ್ವಾದ ತಗೊಂಡು ಹೋಗ್ಬೇಕು ಗುರುಗಳದತ್ತ ತಿಳಿದು ದೂರ ನಿಂತಾಕಿ ಹಾದಿ ಕಾಯ್ಲಕತ್ತಳು.
ಹಾ. ಹೊರಗೆ ಬರ್ಲಿ.
ಆಕಿ ಇವ ಹೊರಗೆ ಬರ್ಲತ್ತ, ಆಕಿ ಈಕಿ ಹೋಗಂಟ್ಲೆ ಬರ್ಬೇಕತ್ತ ಇವ.
ಹಾ. ಇವೆಲ್ಲ
ಆಕ್ಯಾನ ಹೋಗಂಗ್ ಕಾಣ್ಲಿಲ್ಲ, ಇವ್ಯಾನ ಬರಂಗ್ ಕಾಣ್ಲಿಲ್ಲ.
ಕಡೆಗೆ
ಕೂತು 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 ಹೇಳ್ತಾನೆ ಯಾರೀರಿ, ಒಳಗ ಹೊಳ್ಯಾಗ ಮೀನು ಬಾಳ ದಮ್ಮು ಇದ್ದು, ಮತ್ತ ಲಂಗಟ ಹರ್ಕೊಂಡು ಹೋಗಿತ್ತು, ಕುಂಡ್ರ ಗುಡ್ಲಿಲ್ಲ ಒಳಗ.
ಏನ್ ಮಾಡ್ಲಾತು?
ಒಟ್ಟ ಕುಂಡ್ರ ಕೊಡ್ಲಿಲ್ಲ ಸುಮ್ಮ.
ಹಾ.
ಹಿಡಿಬಾರ್ದ ಜಾಗಲ ಎಲ್ಲ ಹಿಡಿದು ಗುಲುಗುಚಿ ಮಾಡ್ಲಕತ್ತು ನೋಡ್ರಿ ಒಳಗ.
ಯಾರಿಗೆ ಹೇಳಾರ್ದ ಹೇಳ್ಬೇಕಾತ.
ಅವ ಮತ್ತ ಕಡುತು ಹೆಚ್ಚಾಗಿ ಹೇಳಕತ್ತ, ಏ ಯವ್ವ, ನನ್ನ ಮ್ಯಾಲ ಎದ್ದು ಬರೋ ಪರಿಸ್ಥಿತಿ ಇಲ್ಲವ್ವ ಈಗ.
ಏನತ್ತ? ಹಾ. ಹಾ ಹಾ.
ಯಾಕಂದ್ರ ನಾ ಹುಟ್ಟಿರುವಂತ ಕೈಪ್ ಹೋಗ್ಯದ ತಾಯಿ, ಮ್ಯಾಲ ಬಂದ್ರ ನನ್ನ ಮಾನ ಹೋಗ್ತದ ಅಂದಾಗ ಅವಾಗ ನನ್ನ ತಾಯಿ ದ್ರೌಪದ ಹುಟ್ಟಿರುವಂತ ಸೀರೆ ಹರಿದ ನೀರಿನೊಳಗ ಬಿಡ್ತಾಳ.
ನೀರಾಗ ಹಾ. ಹಾ.
ತಗೋರಿ ಗುರುಗಳ, ಇದನ್ನ ಕೈಪು ಮಾಡಿ ಹಚ್ಕೊಂಡ ಮ್ಯಾಲ ಬರ್ರಿ, ನಿಮ್ಮ ಆಶೀರ್ವಾದ ತಗೊಂಡು ಹೋಗ್ಯದನ್ನ ಕಾಲ ಬಿದ್ದಂದಳು.
ಒಂದ್ ಚೋಟಿ. ಹಾ.
ಮ್ಯಾಲ ಎದ್ದ ಬಂದ ದುರ್ವಾಸ ಋಷಿ ಸುಮ್ಮ ಕುಂಡ್ರಲಿಲ್ಲ, ಒಂದು ಮಾತು ಹೇಳಿದ.
ಏನತ್ತ?
ತಾಯಿ ದ್ರೌಪದ, ನನ್ನ ಮಾನ ಹೋಗುವಂತ ಟೈಮ್ದೊಳಗ ಬರೇ ಒಂದು ಚೋಟಿ ಅರಿಬೇಕು ಕೊಟ್ಟ ನನ್ನ ಮಾನ ನೀ ಕಾದಿ ಅಂದ್ರೆ ನಿನಗ ಕಷ್ಟ ಕಾಲ ಬಂದಾಗ ಇದ ಒಂದು ಚೋಟಿ ಅರಿವಿ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯ್ತೈತಿ ಹೋಗುವ ಅಂತ ಹೇಳಕ್ಕೀಗ ಆಶೀರ್ವಾದ ಮಾಡಿಬಿಟ್ಟ.
ಹಾ. ಕಾದಿ. ಹಾ. ಹಾ.
ನಾ ಕೊಟ್ಟಿರುವ ಅರಿವಿ ಸುಮ್ಮ ಏನೋ ಆಕೆ ದ್ರೌಪದ ದೇವಿ ಕೊಟ್ಟಾಳು, ನಿಮ್ಮ ಅಪ್ಪನ ಜಲಮ ನೀರಾಗ ಉದ್ಧಾರ ಆತ.
ಆತ್ರಲೆ.
ಆಕಿ ಜಾಗನ್ಯಾಗ ನಾ ಜರ್ಕರ್ ಇದ್ದಿದ್ನಿ ಅಂದ್ರನ ಎಳದ ಒಗಿರೋ ಮಗನ ಗಟಾರ್ಕ ತಿಂದು ಹೋಗ್ಲಿ ಹಂದನಿಕಿನ ಕಿವ್ ಹಿಂಗ ಮಾಡೋ ಕಂಪನಿ ಇದ್ದು ಅಂದ್ರ
ಏನ್ ಮಾಡ್ತಿದ್ರಿ?
ಇಲ್ಲ, ಅವಂಗ ಯಾಕೆ ಜಡಿ ಹೊಡಿಲಿಲ್ಲ?
ನನಗೆ ಅವಂಗ ಹೊಡಿಲಿಲ್ಲಪ್ಪ.
ಅವಂಗು
ಏ ಇವ್ರು ಜಡಿ ಇವ್ರು ಬೇರೆ ರೀ, ಇವ್ರು ಸೀಸನ್ದಾಗ ಸಡು ಆಗ್ಲಿಕ್ಕ ಅಟ್ಟ ಜಡಿ ಬರ್ತಾವ್ರಿ ಇವ್ರು.
ಇವ್ರು ಹೆಂಗ್ರಿ? ಹಿಂಗೈತಿ.
ಇವರು ಜಡಿ ಇಳಿಸ್ಯಾರನು?
ಇವ್ರು ಜಡಿ ಮನಿಗೆ ಹೋಗ್ಲಕ್ಕ ಸಡು ಆಗ್ಲಿಕ್ಕ ತಿಕ್ಕೋರಿ ನೀವು.
ಅಲ್ಲ, ಅಕ್ಕ ಮಹಾದೇವಿ ಜಡಿ ಹೊಡೆದ ಊರ್ ದುರ್ವಾಸತಿ.
ಆಕಿ ತ್ಯಾಕಂತ ಅವತಾರ ಐತಿ ಅದ, ಅಟ್ಟ ಭಕ್ತಿ ಐತಿ ಅದ.
ಹಾ.
ಅದಕ್ಕೆ ಹೇಳಾರ ನೋಡ, ದೂರ ಇಲ್ರಿ ದೇವರ ತಿಳದವಾಗ ಲೋಕದಾಗ ಹುಟ್ಟಿ ಬಂದ ಬಳಕ ಬೇಕಾಗಿ ಹೋಗ್ಬೇಕ್ರಿ ನಾಲ್ಕು ಮಂದಿಯಾಗ.
ಏನ? ಹಾ, ತಿಳ್ದವಂಗ ನಾಲ್ಕು ಮಂದಿಯಾಗ ಬೇಕಾಗಿ ಹೋಗ್ಬೇಕು.
ಅದಕ್ಕೆ ಹೇಳ್ತಾರ ಕೈಯಲೆ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿರ್ತಾನ ನೋಡ, ಕೈಲೆ ಬಾಯಿಲೆ ಕಚ್ಚಿ ಪಿಚ್ಚಿ ಅಲ್ಲ, ಕೈಲೇನು ಬಾಯಿಲೆ ಮತ್ತು ಕಚ್ಚಿಲೆ ಯಾವ ಪಚ್ಚಿರ್ತಾನಲ್ಲ ಅವಂಗ ಮಾತ್ರ ಸತ್ಯ ಮಾತ ಬಂದ ಒತ್ತಿ ಬೀಳ್ತೈತೆ ಅವನ ಮನ್ಯಾಗ ಕೈಲಾಸ ಬಂದ ತಿಳ್ಕೊ.
ಹಾ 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 ಹಾ. ಕೈಲಾಸ. ಹಾ ಹಾ. ಅವ ಏನ್ ಅನ್ಬೇಡ, ಬಟ್ ತಪ್ಪ ತೊಗೊಂಡು ಹೋಗ್ತಾನ ನಾವು.
ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದಾವಾಗ ಕೈಯ ಬಾಯಿ ಕಚ್ಚ.
ಕೈಯ ಬಾಯಿ.